ಅದು ಹೇಳಂಗಿಲ್ಲ.
ಅವರ ಮಗಳು ಚುನಾವಣೆಗೆ ನಿಂತಿದ್ದರು. ಹಾಗಾಗಿ ಚುನಾವಣೆ ವಿಚಾರದಲ್ಲಿ ಸ್ವಲ್ಪ ಮಾತಾಡೋಣ ಅಂತ ಹೋಗಿದ್ದೆ. ಏನಾಗಿದೆ, ಗೆದ್ದಿತಾರ ಏನು ಎಲ್ಲ ನಮಗಿರೋ ಮಾಹಿತಿಗಳು ಅವ್ರ ಹತ್ರ ಹಂಚ್ಕೊಂಡು, ಅವರು ಹೌದು ನಾವು ಗೆದ್ದಿತೇವೆ ಅಂತೇಳಿ ಹೇಳಿದರು. ಹಾಗಾಗಿ ಅದನ್ನೆಲ್ಲ ಮಾತಾಡಿಕೊಂಡು ಬಂದೆ.
ಸರ್, ಚುನಾವಣೆಯ ನಂತರದಲ್ಲಿ ಮತ್ತೆ ಸಮುದಾಯವಾರು ಡಿ ಸಿ ಎಮ್ದು ವಿಚಾರ ಚರ್ಚೆಗೆ ಬರುತ್ತೆ ಅನ್ನೋದೇ ಇತ್ತು ಸರ್. ಆ ರೀತಿ ಏನಾದ್ರು ಚರ್ಚೆಗಳೇನಾದ್ರು ಆಯ್ತು ಸರ್?
ಎಲ್ಲ ನಂಗೆ ಗೊತ್ತಾಗೋದೇ ಇಲ್ಲ ಅವೆಲ್ಲ.
ಹಾಂ,
Thank you.
Okay.
ಅದು ಹೇಳಂಗಿಲ್ಲ.
ಅವರ ಮಗಳು ಚುನಾವಣೆಗೆ ನಿಂತಿದ್ದರು. ಹಾಗಾಗಿ ಚುನಾವಣೆ ವಿಚಾರದಲ್ಲಿ ಸ್ವಲ್ಪ ಮಾತಾಡೋಣ ಅಂತ ಹೋಗಿದ್ದೆ. ಏನಾಗಿದೆ, ಗೆದ್ದಿತಾರ ಏನು ಎಲ್ಲ ನಮಗಿರೋ ಮಾಹಿತಿಗಳು ಅವ್ರ ಹತ್ರ ಹಂಚ್ಕೊಂಡು, ಅವರು ಹೌದು ನಾವು ಗೆದ್ದಿತೇವೆ ಅಂತೇಳಿ ಹೇಳಿದರು. ಹಾಗಾಗಿ ಅದನ್ನೆಲ್ಲ ಮಾತಾಡಿಕೊಂಡು ಬಂದೆ.
ಸರ್, ಚುನಾವಣೆಯ ನಂತರದಲ್ಲಿ ಮತ್ತೆ ಸಮುದಾಯವಾರು ಡಿ ಸಿ ಎಮ್ದು ವಿಚಾರ ಚರ್ಚೆಗೆ ಬರುತ್ತೆ ಅನ್ನೋದೇ ಇತ್ತು ಸರ್. ಆ ರೀತಿ ಏನಾದ್ರು ಚರ್ಚೆಗಳೇನಾದ್ರು ಆಯ್ತು ಸರ್?
ಎಲ್ಲ ನಂಗೆ ಗೊತ್ತಾಗೋದೇ ಇಲ್ಲ ಅವೆಲ್ಲ.
ಹಾಂ,
Thank you.
Okay.